ಬಂಧುಗಳೇ, welcome to VasuJaya Malnad ಚಾನಲ್ಗೆ ಸ್ವಾಗತ ನಿಮಗೆ. ಬನ್ನಿ, ಇವತ್ತು ಹಳೇಬೀಡಿಗೆ ಹೋಗೋಣ ನಾವು. ಹಳೇಬೀಡು ದರ್ಶನ ಮಾಡೋಣ, ದೇವ್ರ ದರ್ಶನ ಮಾಡೋಣ. ಹೊಯ್ಸಳ ದೇವಾಲಯ, ಹೊಯ್ಸಳೇಶ್ವರ. ಬನ್ನಿ ನೋಡಿ ಹೇಗಿದೆ ಹೊರಾಂಗಣ ಎಲ್ಲ. ನಮ್ಮ ಟೀಮೆಲ್ಲ ಹೋಗ್ತಾ ಇದ್ದಾರೆ ನೋಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ನಮ್ಮ ಮಕ್ಕಳೆಲ್ಲನೇ ನೋಡಿ. ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಡೋಣ ನಾವು. ಇದೆ ಮೇನ್ ಎಂಟ್ರಿ. ಚಿಕ್ಕ ಚಿಕ್ಕದು ಹೊರಗಡೆ ಎಲ್ಲ ನೋಡಿ, ಈ ಥರ ಫುಲ್ ಕಲ್ಲಿನ ಶಿಲೆಯಲ್ಲೇ ಮಾಡಿದ್ದಾರೆ. ಇದ್ರ ಬಗ್ಗೆ ಇತಿಹಾಸ ಏನು ನಂಗೆ ಅಷ್ಟು ಗೊತ್ತಿಲ್ಲ. ನಾವು ಟೂರ್ ಹೋಗಿದ್ರಿಂದ ನಾನು ವಿಡಿಯೋ ಮಾಡ್ಕೊಂಬಂದಿದ್ದೀನಿ, ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಣ ಅಂತ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ವಿಡಿಯೋ ಇಷ್ಟ ಆದರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಬನ್ನಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಶಿಲ್ಪಕಲೆ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಎಷ್ಟು ಚೆನ್ನಾಗಿ ಇದನ್ನು ಕೆತ್ತಿದ್ದಾರೆ ಕಲ್ಲಿನಲ್ಲಿ. ಎಲ್ಲ ಮೂರ್ತಿಗಳನ್ನು ಕೆತ್ತಿದ್ದಾರೆ ಅಂದರೆ ಹೇಗೆ ಕೆತ್ತಿದ್ದಾರೆ ನೋಡಿ. ಇನ್ನೂ ಆ ಕೆತ್ತನೆ ಏನೇನೂ ಹಾಳಾಗಲಿಲ್ಲ, ಎಲ್ಲ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಎಲ್ಲಿ ಇನ್ನೆಲ್ಲೂ ಸಿಗಲ್ಲ ನಿಮಗೆ, ಬೇಲೂರು ಹಳೇಬೀಡು ಬಿಟ್ಟರೆ ಇನ್ನೆಲ್ಲೂ ಸಿಗಲ್ಲ ಅಂದ್ಕೊತೀನಿ ನನಗೆ ಗೊತ್ತಿರೋ ಪ್ರಕಾರ. ನನಗೆ ಅಷ್ಟೊಂದು ಗೊತ್ತಿಲ್ಲ ಇತಿಹಾಸದೇನು ಬಗ್ಗೆ, ನಾನೇನು ಅಷ್ಟೊಂದು ಇದು ಮಾಡಲಿಲ್ಲ. ನಾನು ನೋಡಿದ ಪ್ರಕಾರ ಇದರಲ್ಲಿ ತುಂಬ ಕಲೆಗಳು ಕೆತ್ತನೆಗಳಿದೆಯಲ್ಲ, ಈ ಶಿಲ್ಪಿಗಳು ಅಂದರೆ ಶಿಲಾಬಾಲಕಿಯರು ಈ ಥರ ಎಲ್ಲ ನೋಡ್ಲಿಕ್ಕೆ ಸಿಗೋದು ಬೇಲೂರು ಹಳೇಬೀಡಲ್ಲೇ ಅಂತ ಅಂದ್ಕೊಂಡು ಬಂದುಬಿಟ್ಟೆ ನಾನು. ಅಷ್ಟು ಚೆನ್ನಾಗಿದೆ ನೋಡಿ. ಎಲ್ಲಿ ತನಕ ಹೋದ್ರೂ ನೋಡಿ, ಎಷ್ಟೇ ವೀಡಿಯೋ ಮಾಡಿದರೂ ಒಂದು ಕಡೆ ನೋಡಿದ್ದು ಇನ್ನೊಂದು ಕಡೆ ನೋಡಿ ಸಿಗೋದಿಲ್ಲ. ಆ ಥರ ಬೇರೆ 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 ದೇವರುಗಳನ್ನು ಕೆತ್ತನೆ ಮಾಡಿದ್ದಾರೆ ಕಲ್ಲಿನಲ್ಲಿ. ಆವಾಗ ಆ ಶಿಲ್ಪಿಗಳು ಅದು ಎಷ್ಟು ಕೈ ಚಳಕ ನೋಡಿ ಹೇಗಿದೆ ನೋಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಆ ಶಿಲ್ಪಿಗಳ ಕೈ ಚಳಕ ನೋಡಿ ಹೇಗಿದೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ಕೆತ್ತಿದ್ದಾರೆ ನೋಡಿ. ಯಾವ ಅವ್ರ ಕ ತಲೆಯೆಲ್ಲರೂ ಈ ಥರ ನೋಡಿ ನರಸಿಂಹ ಯಾವ್ಯಾವ ದೇವರುಗಳನ್ನು ಕೆತ್ತಿದ್ದಾರೆ ಅಂದರೆ ಎಲ್ಲ ಥರದ ಶಿವ ಪಾರ್ವತಿ ಎಲ್ಲ ದೇವರುಗಳನ್ನು ಕೆತ್ತನೆ ಮಾಡಿ ಇಟ್ಟಿದ್ದಾರೆ. ದೇವರು ಒಳಗಡೆ ದೇವ್ರ ಗುಡಿ ನೋಡಿ, ನಾಲ್ಕು ಕಡೆಯಿಂದನೂ ನೋಡಿದ್ರೂ ನಿಮಗೆ ಎಲ್ಲಿ ನೋಡಿದ್ರೂ ಬೇರೆ ಬೇರೆ ಡಿಸೈನ್ಗಳು ಅಂದರೆ ಬೇರೆ ಬೇರೆ ದೇವನ ದೇವತೆಗಳೇ ಸಿಗ್ತಾರೆ ನಮಗೆ ನೋಡಲಿಕ್ಕೆ. ಕಲ್ಲಿನಲ್ಲಿ ಕೆತ್ತನೆ ಮಾಡಿರ್ತಕ್ಕಂಥ ಶಿಲ್ಪಿಗಳ ಕೈ ಚಳಕ ಇದು. ಹಾಗೆ ಅವ್ರ ತಲೆಯಲ್ಲಿ ಓಡಿರೋದಂಥ ಈ ಥರ ನೋಡ್ರಿ, ಆನೆ ಒಂದು ಲೈನು ಎಲ್ಲ ಒಂದೊಂದು ಸಾಲಲ್ಲಿ ಒಂದೊಂದು ಥರ ಇದನ್ನು ಬರೆದು ಬಿಡಿಸಿದ್ದಾರೆ. ಇದು ಅಂದರೆ ಕೆತ್ತನೆ ಮಾಡಿದ್ದಾರೆ, ಬಿಡಿಸಿದ್ದಲ್ಲ ಕೆತ್ತನೆ ಮಾಡಿದ್ದು, ಕಲ್ಲಿನ ಕೆತ್ತನೆ.
ಅವರು ಅವಾಗೆಲ್ಲ ಏನು ಗೊತ್ತಾ, ಕೈಯಲ್ಲೇ, ಇವಾಗಾದರೂ ಮಿಷನ್ ಬಂದಿದೆ, ಅವಾಗೆಲ್ಲ ಕೈಯಲ್ಲೇ ಇದನ್ನೆಲ್ಲ ಕೆತ್ತಬೇಕಿತ್ತಲ್ಲ, ಅದು ಎಷ್ಟು ಸಮಯ ತೊಗೊಂಡಿರಬೇಕು, ಎಷ್ಟು ಜನ ಕೆತ್ತಿರಬೇಕು. ಇದನ್ನು ನೋಡಲಿಕ್ಕೆ ಆಹಾ, ಎರಡು ಕಣ್ಣು ಸಾಲದು. ನೋಡಿ ಹೇಗಿದೆ, ಎಲ್ಲಿ ಎಲ್ಲಿಂದ ನೀವು ನೋಡಿದ್ರೂ ನೋಡಿ ಯಾವ ಥರ ದೇವರೇ, ಅದು ಎಷ್ಟು ಚೆನ್ನಾಗಿ ಅವ್ರು ಎಷ್ಟು ಜನ ಸೇರ್ಕೊಂಡು ಮಾಡಿದಾರೋ ಇದನ್ನೆಲ್ಲನೇ. ನನಗೆ ದೇವಸ್ಥಾನದ ಒಳಗಡೆ ನೋಡಿದ್ಕಿಂತ ಹೊರಗಡೆ ನೋಡಿದ್ದೆ ತುಂಬ ಇಷ್ಟ ಆಯಿತು. ಅಂದರೆ ದೇವ್ರ ದರ್ಶನ ಮಾಡಿದೆ, ದೇವ್ರ ದರ್ಶನನೂ ಮಾಡಿದೆ ಅಲ್ವಾ, ಹೋಗಿದ್ದೆ ಅದಕ್ಕೋಸ್ಕರ. ಆದರೆ ಇದು ಪೂರ್ತಿ, ಆದರೆ ಇದೆಲ್ಲ ಪೂರ್ತಿ ನೋಡೋದಿದೆಯಲ್ಲ, ಇದ್ರೂ ಅಯ್ಯೋ ದೇವರೇ, ಕಣ್ಣು ತುಂಬಿಕೊಂಡು ಮನಸ್ಸು ಪೂರ್ವಕವಾಗಿ ನೋಡ್ಕೊಂಬಂದೆಯಪ್ಪ ನಾನು. ಹಾಗೆ ನಿಮಗೂ ಒಂಚೂರು ಶೇರ್ ಮಾಡೋಣ ಅಂತ ಬಿಟ್ಟು ನಾನು ಅಲ್ಲಿ ಹೋಗಿದ್ದೆ ಅಲ್ವಾ. ನೋಡಿ ವಿಷ್ಣು ಹೇಗೆ ಮಲಗಿದ್ದು ಎಲ್ಲ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ನಿಮ್ಗೆ ಯಾವುದನ್ನು ತೋರಿಸ್ಲಿ ಯಾವುದು ಬಿಡಲಿ, ನಾನು ಹೋಗಿ ನೋಡಬೇಕಪ್ಪ, ಅಷ್ಟು ಚೆನ್ನಾಗಿದೆ, ಬಾ ಭಾಳ ಚೆನ್ನಾಗಿದೆ. ವೈಭವ, ಕಲೆ ವೈಭವ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅಂಜ ಎಂಥ ದೇವರುಗಳನ್ನು, ಎಲ್ಲ ಥರ ದೇವರುಗಳನ್ನು ಕೆತ್ತಿದಾರಲ್ಲ ಅಪ್ಪ, ಮುಕ್ಕೋಟಿ ದೇವತೆಗಳನ್ನು ಕೆತ್ತಿ ನಿಲ್ಲಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ. ಮತ್ತು ಮಹಾಭಾರತ, ರಾಮಾಯಣ ಏನೇನೋ ಇದೆ ಅನಿಸುತ್ತೆ ಅಲ್ಲಿ, ನನಗೆ ಗೊತ್ತಿರೋ ಪ್ರಕಾರ. ನಾನು ಅಲ್ಲಿ ಒಂದು ಕಡೆ ನೋಡಿದೆ, ಅದು ವೀಡಿಯೋ ಬಂದಿದೆಯೋ ಇಲ್ಲೋ. ಆಂಜನೇಯ ಸ ಇದನ್ನ ಇವ್ರನ್ನ ರಾಮನ್ನ ಮತ್ತು ಲಕ್ಷ್ಮಣನ ಒಂದು ಭುಜದಲ್ಲಿ ಕೂರಿಸ್ಕೊಂಡು ಸಂಜೀವಿನಿ ಬೆಟ್ಟ ಹೊತ್ಕೊಂಡು ತಂದಿದ್ದು ಕೂಡ ಒಂದು ಅಲ್ಲಿ ಒಂದು ಕಡೆ ನೋಡಿದೆ ನಾನು. ಅದನ್ನು ವೀಡಿಯೋದಲ್ಲಿ ಬಂತೋ ಇಲ್ಲೋ ನನಗೆ ಗೊತ್ತಾಗಲಿಲ್ಲ, ಬೇರೆ ಕಡೆ ನೋಡಿದ್ವಿ ಅನಿಸುತ್ತೆ, ಇಲ್ಲೇ ಇದೇ ದೇವಸ್ಥಾನದಲ್ಲೇ ಬೇರೆ ಭಾಗದಲ್ಲಿ. ನೋಡಿ ನಮ್ಮ ಟೀಮೆಲ್ಲ ನೋಡ್ಕೊಂಡು ಬರ್ತಿದ್ದಾರೆ, ನಾನು ಅವರನ್ನು ಸೇರಿ ವೀಡಿಯೋ ಮಾಡಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಬರ್ತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ರೌಂಡ್ ಬಂದೆ ನಾನು, ಇನ್ನೊಂದು ರೌಂಡ್ ಬರಬೇಕು, ಇನ್ನೊಂದು ಸ್ವಲ್ಪ ದೂರ ಇದೆ, ಒಂದು ರೌಂಡು ಬಂದಿಲ್ಲ ಇನ್ನೂ ನಾನು. ಹಾಗೆ ನೋಡಿ, ವಾವ್. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಂದು ಕಮೆಂಟ್ ಮಾಡಿ ಅಥವಾ ಒಂದು ಲೈಕಾರು ಕೊಡಿ. ನಿಮ್ಮ ಲೈಕು ನಿಮ್ಮ ಕೈ ಇರುತ್ತಲ್ವ, ಕೈಯಲ್ಲಿ ಒಂದು ಲೈಕು ಕೊಡಿ. ನಿಮ್ಮ ಕೈ ನಿಮ್ಮ ಲೈಕೂ ನಮಗೆ ತುಂಬ ಇಂಪಾರ್ಟೆಂಟು. ನಮ್ಗೆ ಇದೇ ಥರ ವೀಡಿಯೋ ಮಾಡಲಿಕ್ಕೆ ನೀವು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಲೈಕ್ ಮಾಡಿ, ಕೆ ಕಮೆಂಟು ಕೆಲವ್ರು ಮಾಡಲಿ ಮಾಡಲ್ಲ ಅಂದ್ರೂ ಲೈಕಾರು ಮಾಡಿ. ನೋಡಿ ಯಾವ ಥರ ಇದೆ ನೋಡಿ, ಯಾವ ಥರ ಯಾವ ಡಿಸೈನ್ ಕೆತ್ತಿದ್ದಾರೆ, ಯಾವ ಶಿಲ್ಪಿಗಳು, ಅವರ ಕೈ ಚಳಕ, ಅವರ ತಲೆಯಲ್ಲಿರೋಂಥ ಈ ಐಡಿಯಾಗಳೆಲ್ಲ ಯಾರದ್ದು, ಯಾವ ಥರ ಮಾಡಿದಾರಲ್ವಾ ನೋಡಿ. ಶಿಲಾಬಾಲಿಕೆಯರು ಎಲ್ಲಿ ತನಕ ಹೋದರು, ಶಿಲಾಬಾಲಿಕೆಯರು ನೃತ್ಯ ನೃತ್ಯ ಟೀಮು ನೃತ್ಯ ಟೀಮು ನೋಡಿ ಯಾವ್ಯಾವ ಭಂಗಿಯಲ್ಲಿ ನಿಂತಿದ್ದಾರೆ ನೋಡಿ. ತಬಲಾ ವಾದನ, ವಾವ್ ಸೂಪರಪ್ಪ.
ನಾನು ಫುಲ್ ಹೊರಗಡೆನೇ ವೀಡಿಯೋ ಮಾಡ್ಕೊಂಬಿಟ್ಟೆ ಜಾಸ್ತಿ, ಯಾಕಂದರೆ ಒಳಗಡೆ ಫುಲ್ ಜನ ಇದ್ದರು, ಹೊರಗಡೆನೂ ಜನ ಇದ್ದರು. ನಾನು ಅದಕ್ಕೆ ಹತ್ತಿರದಿಂದ ಮಾಡಿದ್ದೀನಿ ಸ್ವಲ್ಪ. ಒಳಗಡೆ ಸಿಕ್ಕಾಪಟ್ಟೆ ಜನ ಇದ್ದರು. ನೋಡಿ, ಎಂಟ್ರೆನ್ಸಲ್ಲಿ ಈ ಥರ ಎರಡು ಶಿಲಾಬಾಲಕಿಯರಿದ್ದಾರೆ. ಹೋಗೋಣ ಬನ್ನಿ ದೇವಸ್ಥಾನದ ಒಳಗಡೆ. ದೇವ್ರನ್ನ ತೆಗಿಬೇಡಿ ಅಂತಾರೆ ಪ್ರತಿಯೊಬ್ಬರೂ ಅಲ್ವಾ. ಹಾಗೆ ಸುತ್ತ ನೋಡಿ, ದೇವ ದೇವಸ್ಥಾನದ ಒಳಗಡೆ ನೋಡಿ ಎಷ್ಟು ದೊಡ್ಡ ದೊಡ್ಡ ಕಂಬಗಳು, ಮೇಲ್ ಚಾವಣಿಯಲ್ಲೂ ಅದೇ ಥರ ಕೆತ್ತನೆ ಕಲ್ಲು ನೋಡಿ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ. ಪ್ರಾಣಮೂರ್ತಿನ ತೋರಿಸ್ಬೇಡಿ ಅಂತ ಹೇಳ್ತಾರ ಪ್ರತಿಯೊಬ್ಬರೂ, ಎಲ್ಲಿ ಹೋದ್ರೂ ದೇವಸ್ಥಾನದಲ್ಲಿ ಅದೇ ಥರ ಹೇಳ್ತಾರಲ್ವ. ಹಾಗಾಗಿ ನಾನು ಹೊರಗಡೆ ಎಲ್ಲ ಮಾಡಿಕೊಂಡೆ. ಇದೊಂದು ಕಂಬ ಸ್ವಲ್ಪ ಮುಕ್ಕಾಗಿದೆ ಅಷ್ಟೇ, ಬಿಟ್ಟರೆ ಇನ್ನೇನೂ ಆಗಲಿಲ್ಲ. ಎಷ್ಟು ಚೆನ್ನಾಗಿದೆ ಅಪ್ಪ ನೋಡಿ. ತೀರ್ಥ ಪ್ರಸಾದ ಎಲ್ಲ ಕೊಟ್ಟರು. ವಿಡಿಯೋ ಲೈಕ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಒತ್ತಿ. ಬೆಲ್ ಐಕನ್ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಸಬ್ಸ್ಕ್ರೈಬ್ ಅಂತ ಬರುತ್ತಲ್ಲ, ಸಬ್ಸ್ಕ್ರೈಬ್ ಬಟನ್ ಇದು ಒತ್ತಿದ ಮೇಲೆ ಬೆಲ್ ಐಕನ್ ಬರುತ್ತೆ, ಒಂದು ಗಂಟೆ ಬರುತ್ತೆ. ಆ ಗಂಟೆ ಪಕ್ಕಕ್ಕೆ ಒತ್ತಿದರೆ ಆಲ್ ಅಂತ ಬರುತ್ತೆ. ಆ ಆಲ್ ಮೇಲೆ ಕ್ಲಿಕ್ ಮಾಡಿದರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆವಾಗ ನೀವು ಎಲ್ಲ ವೀಡಿಯೋನೂ ನೋಡ್ಬೋದು. ಇನ್ನೂ ತುಂಬ ವೀಡಿಯೋಗಳು ನನ್ನಿಂದ ನಿಮಗೆ ಬರುತ್ತೆ. ನೀವು ನನಗೆ ಸಪೋರ್ಟ್ ಮಾಡಬೇಕಷ್ಟೇ. ನೋಡಿ, ಮೇಲ್ಗಡೆಯಿಂದ ತೆಗ್ದೀನಿ, ಚಾವಣಿ ಅಂತೀವಲ್ಲ ಅಲ್ಲಿಂದ ತೆಗ್ದೀನಿ. ಇದು ಇದು ದೇವಸ್ಥಾನದ ಮುಂಭಾಗದಲ್ಲೇ ಇರೋದು ಶಿಲಾಬಾಲಕಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಈ ಕಲೆ. ಅದು ಹತ್ತಿರದಿಂದ ನೀವು ನೋಡಬೇಕು, ಅದು ಕಣ್ಣುಗಳೇ ಸಾಲದು. ದೇವ್ರನ್ನ ತೆಗಿಬೇಡಿ ಅಂತಿದ್ರಲ್ಲ, ಹಾಗಾಗಿ ನಾನು ದೇವ್ರನ್ನ ತೋರಿಸಿಲ್ಲ. ಈ ಕಡೆ ಮತ್ತೊಂದು ಕಡೆ ಮತ್ತೊಂದು ದೇವರಿದೆ, ಅದು ಏನು ಶಾಂತೇಶ್ವರನೇನೋ ಹೇಳಿದರು, ನಾನು ಮರ್ತುಬಿಟ್ಟೆ. ಹೊಯ್ಸಳೇಶ್ವರ, ಶಾಂತೇಶ್ವರ ಕರೆಕ್ಟು ಅನ್ಕೊತೀನಿ. ಹೌದು ಅಲ್ಲ ಅಂದರೆ ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ ನನಗೆ. ಯಾಕಂದರೆ ಸುಮಾರು ಕಡೆ ಹೋಗಿರ್ತೀವಲ್ವ, ಸುಮಾರು ಕಡೆ ವಿಡಿಯೋ. ಇದು ಶಾಂತೇಶ್ವರ ಅಂದರು, ಆ ಕಡೆ ಇರೋದು ಹೊಯ್ಸಳೇಶ್ವರ. ಅವನ್ನು ತೆಗಿಬೇಡಿ, ಇದನ್ನು ತಕ್ಕೊಳ್ಳಿ ಬೇಕಾದರೆ ಅಂತ ಅಂದರು. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡದು ಅಂತ. ಅದು ಎದುರುಗಡೆ ಎರಡೂ ಶಾಂತೇಶ್ವರ ಮತ್ತು ಹೊಯ್ಸಳೇಶ್ವರ ಇಬ್ಬರು ಎದುರುಗಡೆನೂ ಒಂದೊಂದು ನಂದಿ ಇದೆ ನೋಡಿ. ನಂದಿನ ಎಷ್ಟು ದೊಡ್ಡ ನಂದಿ ಅಂದರೆ ಬಸವಣ್ಣ ನಂದಿ ಅಂತಾರಲ್ವ, ಬಸವಣ್ಣಂಗೆ ಆ ನಂದಿ ಇರಲೇಬೇಕಲ್ಲ ಈಶ್ವರ ಇದ್ದಲ್ಲಿ. ಬಸವಣ್ಣ ನಂದಿ ಇರಲೇಬೇಕು. ಬಸವಣ್ಣ ಅಂತೀವಿ ನಾವು, ನಂದಿ ಅಂತಾರೆ ಕೆಲವರು. ನಂದಿ ನೋಡಿ ಎಷ್ಟು ದೊಡ್ಡವನಿದ್ದಾನೆ, ತುಂಬ ದೊಡ್ಡದಿದೆ. ಅದು ಫುಲ್ಲು ಡಿಸೈನ್ ಮಾಡಿದ್ದಾರೆ ಎಷ್ಟು ಚೆನ್ನಾಗಿ ಅಂದರೆ, ಕಲ್ಲು ಒಂದೇ ಕಲ್ಲು ಎದುರುಗಡೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತಪ್ಪ, ನಮ್ಮ ಟೀಮಿಗೆಲ್ಲರಿಗೂ ಖುಷಿ ಆಯಿತು. ಕರ್ಕೊಂಡು ಹೋದವರಿಗೂ ತುಂಬ thanks, ನಮ್ಮ ಟೀಮಿಗೂ ಧನ್ಯವಾದಗಳು. ನಾನು ನೋಡಿರಲಿಲ್ಲ, ಇದೇ ಫಸ್ಟ್ ನೋಡಿದ್ದು. ನೋಡಿ, ಅವನೊಂದು ಆ ಕಡೆ ಒಂದು ನಂದಿ ತೋರಿಸಿದೆ ಅಲ್ಲ, ಇನ್ನೊಂದು ನಂದಿ ಹೊಯ್ಸಳೇಶ್ವರ ಹೊಯ್ಸಳೇಶ್ವರನ ಎದುರುಗಡೆ ಒಂದು, ಮತ್ತು ಶಾಂತೇಶ್ವರನ ಎದುರುಗಡೆ ಒಂದು, ಎರಡು ನಂದಿ ಇದೆ ನೋಡಿ, ಕಾಣಿಸ್ತಾ ಇದೆ ಅಲ್ವಾ.
ನೋಡಿ ಬಂದ್ವಿ ನಾನು ಹೊರಗಡೆ. ಇನ್ನೊಂದು ಎಂಟ್ರೆನ್ಸಿಂದ ಬಂದೆ. ಇನ್ನೊಂದು ಕಡೆ ಮೂರು ನಾ ಮೂರು ಬಾಗಿಲಿದೆ ಆ ಕಡೆ, ಮೂರು ನಾಲ್ಕು ಇದೆ. ನಾನು ಕನ್ಫ್ಯೂಸ್ ಆಗ್ಬಿಟ್ಟೆ ನೀನು ಫುಲ್ ನೋಡಿ ನೋಡಿ ಎಲ್ಲಿ ಹೋದ್ರೆ ಎಲ್ಲಿ ಬರಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ. ಹೊರಗಡೆ ಬಂದ್ವಿ ಇವಾಗ ನೋಡಿ ಫುಲ್ ಹೀಗೆ ಕಾಣಿಸ್ತಿದೆ. ಇದು ಎದುರುಗಡೆ ಇರೋ ಅಂತ ಎಲ್ಲ ಬರ್ತಿದ್ದಾರೆ ನಮ್ಮ ಫ್ರೆಂಡ್ಸ್ ಎಲ್ಲ, ನಮ್ಮ ಟೀಮೇ ಇದ್ದಾರೆ. ಅಂದರೆ ತುಂಬ ಜನ ಇದ್ದರು. ನಾನು ಎಲ್ಲರನ್ನೂ ಅವಾಯ್ಡ್ ಮಾಡಿ ಮಾಡಿ ತಕ್ಕೊಂಡೆ. ಹಾಗೇ ನಾನು ಸ್ವಲ್ಪ ಇಲ್ಲಿ ನೋಡ್ತಾ ಇದ್ದೀನಿ ನೋಡಿ. ನನಗೆ ಇದನ್ನು ನೋಡೋದೇ ಒಂದು ದೊಡ್ಡ ಖುಷಿ. ಅದ್ರ ಏನೇನು ಇದೆ, ಹೇಗೆ ಕತೆ ಇದೆ, ಅದ್ರ ಬಗ್ಗೆ ಎಲ್ಲ ನೋಡಿಕೊಂಡು ಸಿಕ್ಕಾಪಟ್ಟೆ ಖುಷಿ ಆಯ್ತಪ್ಪ. ಎಲ್ಲಿ ನೋಡಿದ್ರೂ ಸಮಾಧಾನ ಆಗ್ತಾನೇ ಇಲ್ಲ, ಮುಗಿತಾನೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಯಾರೆಲ್ಲ ನೋಡಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೇಳಿ ನನಗೆ, ಕಮೆಂಟಲ್ಲಿ ಹೇಳಿ. ಬಾಯ್ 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 ಬಾಯ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.